ಲಾಂಗ್ ಹೇರ್ ಅಂತ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಕೆಲವರಿಗೆ ನಮ್ಮ ಹೇರ್ ಗ್ರೋತ್ ಆಗ್ತಿಲ್ಲ ಅಂತ ತುಂಬಾನೇ ಟೆನ್ಷನ್ ಇರುತ್ತೆ. ಸೊ ಅಂಥವ್ರಿಗೆ ಮನೆಯಲ್ಲೇ ಆಯಿಲ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಒಂದು ಅರ್ಧ ಲೀಟರ್ ಆಗೋಷ್ಟು ಹರಳೆಣ್ಣೆ ತಗೊಂಡು ಅದು ಕಾದ ನಂತರ ಒಂದೆರಡು ಸ್ಪೂನು ಮೆಂತ್ಯವನ್ನು ಹಾಕ್ಬಿಟ್ಟು ದಾಸವಾಳವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾವ ದಾಸವಾಳ ಹಾಕಿದ್ರು ಕೂಡ ಆಗುತ್ತೆ. Then next ಒಂದು ಇಡೀ ಆಗುವಷ್ಟು ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಏನು ದಾಸವಾಳ ಹೂ ತಗೊಂಡಿರ್ತೀವಿ, ಸೊ ಅದೇ ಗಿಡದ ಎಲೆಯನ್ನು ಕೂಡ ಒಂದು ಇಡೀ ಆಗುವಷ್ಟು ತಗೊಂಡಿದ್ದೀನಿ. ಎರಡು ಸೇರಿ ಒಂದೊಂದು ಇಡೀ ಎರಡು ಇಡೀ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಇಡೀ ಕರಿಬೇವನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಲೋ ಫ್ಲೇಮನ್ನು ಇಟ್ಕೊಂಡು ಕುದಿಸ್ಕೋಬೇಕಾಗುತ್ತೆ. ಸೊ ಅದೆಲ್ಲಾನು ಕೂಡ ರೋಸ್ಟ್ ಆದಮೇಲೆ ಎಣ್ಣೆಯಲ್ಲಿ ಆನಂತರ ಏನು ಮಾಡಬೇಕಾಗುತ್ತೆ, ಒಂದು ಐದು ನಿಮಿಷ ಮತ್ತೆ ಮಗ್ಚಾಕಿ ಮಗ್ಚಾಕಿ ನಾವು ಏನು ಮಾಡಬೇಕಾಗುತ್ತೆ, ಬೇಯಿಸ್ಕೋಬೇಕಾಗುತ್ತೆ. ಮೇಲಿರುವಂತಹ ಎಲೆ ಕೆಳಗಡೆ ಹೋಗ್ಬಿಟ್ಟು ನೀಟಾಗಿ ರಸ ಬಿಡೋವರೆಗೂ ಬೇಯಿಸ್ಕೊಂಡು ಆನಂತರ ಒಂದೆರಡು ಪೀಸ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಸಪ್ರೇಟ್ ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಜೆಲ್ಲನ್ನು ಕೂಡ ಜೊತೆಗೆ ಸಿಪ್ಪೆಯನ್ನು ಕೂಡ ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಂಡು ಆದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಸೋಸ್ಕೊಂಡು then extra ಎಷ್ಟು ಎಣ್ಣೆಗೆ ಬೇಕು ಸೊ ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಆಗುತ್ತೆ. Then next ಇಲ್ಲಿ ಬೇವಿನ ಸೊಪ್ಪು ಯೂಸ್ ಮಾಡಿರೋದ್ರಿಂದ ಯಾವುದೇ ರೀತಿಯಾದಂತಹ dandruff ಆಗಿರ್ಬೋದು, ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿರ್ಬೋದು ಯಾವುದೂ ಕೂಡ ಆಗೋದಿಲ್ಲ. ಅಲೋವೆರಾ ಜೆಲ್ಲು ಕೂಡ ನಮ್ಮ ಒಂದು ಸ್ಕ್ಯಾಲ್ಪನ್ನು ಮಾಯಿಶ್ಚರೈಸ್ ಮಾಡಿ ಹೇರ್ ಗ್ರೋತ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ತ್ರೀ ಮಂತ್ಸ್ ಆದರೂ ಯೂಸ್ ಮಾಡಿದ್ರೆ ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ.